ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೊಂದು ಸಾವಿರದ ಐನೂರ ಹದಿನಾರು ರೇಪ್ ಕೇಸ್ಗಳು ಭಾರತದಲ್ಲಿ ರಿಜಿಸ್ಟರ್ ಆಗಿದೆ. ಏನಕ್ಕೆ ಇಷ್ಟೊಂದು ರೇಪ್ಗಳಾಗ್ತಾ ಇದೆ?
उसके बाद तो वो लोग बोल ही दिया जो आपका लड़की सुसाइड कर दिया।
ಸರ್ಕಾರದಿಂದ ಹಿಡಿದು ಪ್ರತಿಯೊಬ್ಬರು ರಕ್ಷಕರಾಗಬೇಕಾಗಿದ್ದವರು ಭಕ್ಷಕರಾಗಿದ್ದಾರೆ. ಇಂತಹ ಸರ್ಕಾರಗಳ ವೈಫಲ್ಯ ಕೂಡ ಭಾರತದಲ್ಲಿ ರೇಪ್ ಕೇಸ್ ಹೆಚ್ಚಾಗಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಜನರ ಹತ್ರ ಧರ್ಮದೇಟ್ ತಿಂದ್ಬಿಟ್ಟು ಗರ ಬಡ್ದರಂಗೆ ಕೂತಿದ್ದಾನಲ್ಲ, ಇವನು ಒಬ್ಬ ಆಟೋ ಡ್ರೈವರ್. ಇವನು ಒಂದು ಬಾಲಕಿಗೆ ಕೋಲ್ಕತ್ತಾದಲ್ಲಿ ಏನಾಯ್ತೋ ಅದೇ ನಿನಗೂ ಆಗುತ್ತೆ ಅಂತ ಧಮಕಿ ಹಾಕ್ತಾ ಇದ್ದ.
ನನ್ನ ಬ್ರದರ್ಸ್ ಅವರು, they are my brothers.
ಮೈ ತುಂಬ ಕೊಲೆಸ್ಟ್ರಾಲ್ ತುಂಬಿಕೊಂಡು ಒಸಾಮಾ ಬಿನ್ ಲಾಡನ್ ಥರ ನಿಂತ್ಕೊಂಡಿರೋ ಇವನ್ ಮುಖಾನ ಸರಿಯಾಗಿ ನೋಡಿ. ಇವನು ಏಳು ವರ್ಷದ ಬಾಲಕಿ ಮೇಲೆ ರೇಪ್ ಮಾಡಿ ಇವಾಗ ಕಣ್ಮರೆಯಾಗಿದ್ದಾನೆ. ಇಂಥವರಿಗೆಲ್ಲ ಟ್ಯೂಷನ್ ಫೀಸ್ ಇಲ್ಲದೆ ಟ್ಯೂಷನ್ ಕೊಟ್ಬಿಟ್ಟು ಮೋಟಿವೇಟ್ ಮಾಡೋದಕ್ಕೆ ಇಂಥ ಗುರುಗಳು ಬೇರೆ ಇದ್ದಾರೆ.
तो हसीन और जमील बहन को बहन को शादी करके उसके साथ जिनसी तस्कीन और जिनसी लज्जत हासिल क्यों नहीं की जा सकती है?
ಯಾವುದೆಲ್ಲ ಪೂಜೆಗೆ ಅರ್ಹವಾಗಿರುತ್ತೋ ಅದನ್ನೆಲ್ಲ ಸ್ತ್ರೀ ಹೆಸರಿಂದ ಸಂಬೋಧಿಸುವಂಥ ಸಂಸ್ಕೃತಿ ನಮ್ಮದು. ಆದರೆ ಥಾಮ್ಸನ್ ರ್ಯೂಟರ್ಸ್ ಗ್ಲೋಬಲ್ ಪೋಲ್ನಲ್ಲಿ ಇಂಡಿಯಾ ಮಹಿಳೆಯರಿಗೆ ಅತ್ಯಂತ ಅಪಾಯಕಾರಿಯಾದ ಜಾಗ ಅಂತ ವರದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೊಂದು ಸಾವಿರದ ಐನೂರ ಹದಿನಾರು ರೇಪ್ ಕೇಸ್ಗಳು ಭಾರತದಲ್ಲಿ ರಿಜಿಸ್ಟರ್ ಆಗಿದೆ. ಈ ಲೆಕ್ಕದಲ್ಲಿ ಒಂದು ದಿನಕ್ಕೆ ತೊಂಬತ್ತು ಕೇಸ್ಗಳಾಗುತ್ತೆ. ನೆನಪಿರಲಿ, ಇದು ಕೇವಲ ರಿಜಿಸ್ಟರ್ ಆಗ್ತಾ ಇರೋಂಥ ಕೇಸ್ಗಳು. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಶೇಕಡ ಎಂಬತ್ತೈದು ಪರ್ಸೆಂಟ್ರಷ್ಟು ಕೇಸ್ಗಳು ಭಾರತದಲ್ಲಿ ರಿಪೋರ್ಟ್ ಆಗ್ತಾ ಇಲ್ಲ. ಇದಕ್ಕೆ ತುಂಬ ಕಾರಣಗಳಿರ್ಬೋದು. ಮೊದಲನೇದಾಗಿ ರೇಪಿಸ್ಟ್ ಮೇಲೆ ಭಯ ಇರ್ಬೋದು, ಸರ್ಕಾರದ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಮರ್ಯಾದೆ ಹೋಗುತ್ತೆ ಅಂತ ಹೆದರುಬಿಟ್ಟು ಎಷ್ಟೋ ಜನ ಕೇಸ್ಗಳನ್ನ ರಿಜಿಸ್ಟರ್ ಮಾಡಲ್ಲ. ಇವಾಗ ಎದ್ದೇಳೋ ಅಂಥ ಪ್ರಶ್ನೆ, ಏನಕ್ಕೆ ಇಷ್ಟೊಂದು ರೇಪ್ಗಳಾಗ್ತಾ ಇದೆ? ಇದಕ್ಕೆ ಪ್ರಮುಖವಾಗಿ ಮೂರು ಕಾರಣಗಳಿದೆ. ಮೊದಲನೇದಾಗಿ ಕೆಲವು ಬಾಲಿವುಡ್ ಸಿನಿಮಾಗಳ ಸಾಂಗ್ಗಳು ಈ ರೇಪ್ಗಳನ್ನ ಪ್ರಚೋದನೆ ಮಾಡೋ ಹಾಗೇ ಇರ್ತವೆ.
मैं तो तंदूरी मुर्गी हूँ यार, कट काले है सैया अल्कोहल से।
ಇನ್ನು ಕೆಲವರು ಹೇಳ್ಬೋದು, ಮೂವಿಗಳಿರೋದು ಕೇವಲ ಎಂಟರ್ಟೈನ್ಮೆಂಟ್ಗೋಸ್ಕರ, ಅದನ್ನು ನೋಡಿ ಅಲ್ಲೇ ಮರ್ತು ಬಿಡಬೇಕು ಅಂತ. ಆದರೆ ರಿಸರ್ಚ್ಗಳು ಹೇಳುತ್ತೆ, ಮನುಷ್ಯನ ಪರ್ಸ್ಪೆಕ್ಟಿವ್ ಸೆಟ್ ಆಗೋದೇ ಮೂವಿಗಳು, ಸೀರಿಯಲ್ಗಳು ಮತ್ತು ಟಿ ವಿ ಶೋಗಳಿಂದ ಅಂತ. ಅದು ಹೇಗೆ ಅಂತೀರಾ? ಆಸ್ಟ್ರೇಲಿಯಾದಲ್ಲಿ ಒಬ್ಬ ವ್ಯಕ್ತಿ ಒಂದು ಹುಡುಗಿನ ಹದಿನೆಂಟು ತಿಂಗಳುಗಳ ಕಾಲ ಫಾಲೋ ಮಾಡಿರ್ತಾನೆ. ಆಬ್ವಿಯಸ್ಲಿ ಅರೆಸ್ಟ್ ಆಗ್ತಾನೆ. ಅವನು ಜಡ್ಜ್ ಮುಂದೆ ಕೊಡೋ ಉತ್ತರ ಏನು ಗೊತ್ತಾ? ಇದು ಚಿಕ್ಕ ವಿಷಯ, ಬಾಲಿವುಡ್ಡಲ್ಲಿ ಇಂಥ ಸೀನ್ಗಳು ರೆಗ್ಯುಲರ್ ಆಗಿ ಆಗ್ತಾನೆ ಇರ್ತವೆ ಅಂತ. ಇವಾಗಲೂ ನಿಮ್ಗೆ ಅನ್ಸುತ್ತಾ ಮೂವಿಗಳು ಕೇವಲ ಮನರಂಜನೆಗೋಸ್ಕರ ಇರೋದು, ಅದು ಮನುಷ್ಯನ ಪರ್ಸ್ಪೆಕ್ಟಿವ್ ಮೇಲೆ ಪ್ರಭಾವ ಬೀರಲ್ಲ ಅಂತ? ಇನ್ನು ರೀಸೆಂಟಾಗಿ ಕೋಲ್ಕತ್ತಾದಲ್ಲಿ ಡಾಕ್ಟರ್ ರೇಪ್ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ರೇಪ್ ಆದ ಅರೆನಗ್ನ ಸ್ಥಿತಿಯಲ್ಲಿ ಮಹಿಳೆಯ ಶವ ಸಿಕ್ಕರೆ ಡಾಕ್ಟರ್ಗಳು ಇದನ್ನು ಸ್ಯೂಸೈಡ್ ಅಂತ ರಿಪೋರ್ಟ್ ಕೊಡ್ತಾರೆ.
उसके बाद तो वो लोग बोल ही दिया जो आपका लड़की सुसाइड कर दिया।
ಎಲ್ಲ ಸಾಕ್ಷಿಗಳು ನಾಶ ಆಗುತ್ತೆ. ಯಾವಾಗ ಈ ವಿಷಯ ಮೇನ್ ಸ್ಟ್ರೀಮ್ ಮೀಡಿಯಾ ಅಟೆನ್ಷನ್ನಿಗೆ ಬರುತ್ತೋ ಆವಾಗ ಅರೆಸ್ಟ್ ಮಾತು ಬರುತ್ತೆ.
The horrific Kolkata rape and murder of a junior doctor.
Was found dead inside a government-run medical college and hospital's seminar Hall in Kolkata.
ಸರ್ಕಾರದಿಂದ ಹಿಡಿದು ಪ್ರತಿಯೊಬ್ಬರು ರಕ್ಷಕರಾಗಬೇಕಾಗಿದ್ದವರು ಭಕ್ಷಕರಾಗಿದ್ದಾರೆ. ಇಂತಹ ಸರ್ಕಾರಗಳ ವೈಫಲ್ಯ ಕೂಡ ಭಾರತದಲ್ಲಿ ರೇಪ್ ಕೇಸ್ ಹೆಚ್ಚಾಗಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನು ಭಾರತದಲ್ಲಿ ಯಾಕೆ ರೇಪ್ ಕೇಸ್ಗಳು ಹೆಚ್ಚಾಗ್ತಿದೆ, ಇದಕ್ಕೆ ಮುಖ್ಯ ಕಾರಣ ಏನು? ಕಳೆದ ಇಪ್ಪತ್ತು ದಿನಗಳಲ್ಲಿ ಭಾರತದಲ್ಲಾಗಿರೋ ಕೆಲವು ರೇಪ್ ಕೇಸ್ಗಳನ್ನ ನೋಡ್ಕೊಂಬರೋಣ. ಸೀದ ಹೋಗಿರೋ ಸೋರೆಕಾಯಿ ಥರ ಇರೋ ಇವನ ಮುಖನ ಸರಿಯಾಗಿ ನೋಡ್ಕೊಳ್ಳಿ. ಇವನ ಹೆಸರು ತಫ್ಸುಲ್ಲಾ ಹುಸೈನ್ ಅಂತ. ಅಸ್ಸಾಂನಲ್ಲಿ ಹದಿನಾಲ್ಕು ವರ್ಷದ ಹಿಂದೂ ಯುವತಿಯ ಮೇಲೆ ಇವನು ಮತ್ತೆ ಜೊನೈಡುಲ್ ಇಸ್ಲಾಂ ಅನ್ನೋರು ಸೇರ್ಬಿಟ್ಟು ಗ್ಯಾಂಗ್ ರೇಪ್ ಮಾಡಿರ್ತಾರೆ. ಪೊಲೀಸ್ನವರಿಂದ ತಪ್ಪಿಸ್ಕೊಳಕ್ ಹೋಗಿ ಆಲ್ರೆಡಿ ಇವನು ಶಿವನ್ ಪದ ಸೇರ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಕೆಲವ್ರು ಹೇಳ್ಬೋದು, ಒಂದು ಕೇಸ್ನ ಇಟ್ಕೊಂಡು ಇಡೀ ಸಮುದಾಯನ ಅಥವಾ ಇಡೀ ಕೋಮ್ನ ಡಿಸೈಡ್ ಮಾಡೋದು ತಪ್ಪು ಅಂತ. ಜನರ ಹತ್ರ ಧರ್ಮದೇಟ್ ತಿಂದ್ಬಿಟ್ಟು ಗರ ಬಡ್ದರಂಗೆ ಕೂತಿದ್ದಾನಲ್ಲ, ಇವನು ಒಬ್ಬ ಆಟೋ ಡ್ರೈವರ್. ಇವನು ಒಂದು ಬಾಲಕಿಗೆ ಕೋಲ್ಕತ್ತಾದಲ್ಲಿ ಏನಾಯ್ತೋ ಅದೇ ನಿನಗೂ ಆಗುತ್ತೆ ಅಂತ ಧಮಕಿ ಹಾಕ್ತಾ ಇದ್ದ. ಸೊ ಜನರೆಲ್ಲ ಸೇರ್ಬಿಟ್ಟು ಇವನಿಗೆ ಧರ್ಮದೇಟ್ ಹಾಕ್ಬಿಟ್ಟು ಕೂರಿಸಿದ್ದಾರೆ. ಇವನು ಕೂಡ ಅದೇ ಕೋಮಿಗೆ ಸೇರಿದವನು. ಪಾಸ್ಪೋರ್ಟ್ ಸೈಜ್ ಫೋಟೋಗೆ ಸ್ಮೈಲ್ ಕೊಟ್ಟಂಗೆ ಸ್ಮೈಲ್ ಕೊಡ್ತಾ ಇದ್ದಾನಲ್ಲ, ಇವನ ಹೆಸರು ಅಲ್ತಾಫ್ ಅಂತ. ಕಾರ್ಕಳದಲ್ಲಿ ರೀಸೆಂಟಾಗಿ ಒಂದು ಯುವತಿನ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಮಾಡ್ಕೊಂಡು ಗ್ಯಾಂಗ್ ರೇಪ್ ಮಾಡಿದ್ದಾನೆ. ಒಂದು ಬೈಕಲ್ಲಿ ನಾಲ್ಕು ಜನ, ಇನ್ನೊಂದು ಬೈಕಲ್ಲಿ ಇಬ್ಬರು, ಒಬ್ಬರೂ ಕೂಡ ಹೆಲ್ಮೆಟ್ ಹಾಕಿಲ್ಲ. ಇಂತಹ ನಾಗರಿಕ ಶಿಷ್ಟಾಚಾರ ತುಂಬಿರೋಂಥವ್ರು ಯಾರು ಗೊತ್ತಾ?
ನನ್ನ ಬ್ರದರ್ಸ್ ಅವರು, they are my brothers.
ಇದರಲ್ಲಿ ಇಬ್ಬರು ಆಲ್ರೆಡಿ ಯು ಪಿ ಪೊಲೀಸ್ ಕೈಗೆ ಸಿಕ್ಕಿದ್ದಾರೆ. ಒಬ್ಬನ ಹೆಸರು ಯೂಸುಫ್, ಇನ್ನೊಬ್ಬನ ಹೆಸರು ಫಿರೋಜ್. ಇನ್ನು ಯು ಪಿ ಪೊಲೀಸರು ಇವ್ರನ್ನ ಬಡ್ದು ಬಿಸಿನೀರು ಕಾಯಿಸಿ ಬೆಂಡೆತ್ತದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮೈ ತುಂಬ ಕೊಲೆಸ್ಟ್ರಾಲ್ ತುಂಬಿಕೊಂಡು ಒಸಾಮಾ ಬಿನ್ ಲಾಡನ್ ಥರ ನಿಂತ್ಕೊಂಡಿರೋ ಇವನ್ ಮುಖನ ಸರಿಯಾಗಿ ನೋಡಿ. ಇವನು ಏಳು ವರ್ಷದ ಬಾಲಕಿ ಮೇಲೆ ರೇಪ್ ಮಾಡಿ ಇವಾಗ ಕಣ್ಮರೆಯಾಗಿದ್ದಾನೆ. ಇವಳ ಹೆಸರು ಪಾಯಲ್ ಮುಖರ್ಜಿ ಅಂತ, ಬಂಗಾಳಿ ಆ್ಯಕ್ಟರ್. ಇವಳ ಮೇಲೂ ಕೂಡ ಹರಾಸ್ಮೆಂಟ್ ಆಗಿದೆ. ಹರಾಸ್ಮೆಂಟ್ ಮಾಡಿದವ್ರು ಯಾರು ಗೊತ್ತಾ?
ನನ್ನ ಬ್ರದರ್ಸ್ ಅವರು.
ಇಂಥವರಿಗೆಲ್ಲ ಟ್ಯೂಷನ್ ಫೀಸ್ ಇಲ್ಲದೆ ಟ್ಯೂಷನ್ ಕೊಟ್ಬಿಟ್ಟು ಮೋಟಿವೇಟ್ ಮಾಡೋದಕ್ಕೆ ಇಂಥ ಗುರುಗಳು ಬೇರೆ ಇದ್ದಾರೆ.
तो हसीन और जमील बहन को बहन को शादी करके उसके साथ जिनसी तस्कीन और जिनसी लज्जत हासिल क्यों नहीं की जा सकती है?
ಈಗ ನಿಮ್ಗೊಂದು ಐಡಿಯಾ ಬಂದಿರ್ಬೋದು, ಸ್ತ್ರೀಯನ್ನ ಪೂಜೆ ಮಾಡ್ತಿದ್ದಂಥ ಭಾರತದಲ್ಲಿ ಇಷ್ಟೊಂದು ರೇಪ್ ಕೇಸ್ಗಳು ಯಾಕೆ ಆಗ್ತಾ ಇದೆ ಅಂತ. ಮತ್ತೆ ಇದರಲ್ಲಿ ಸಿಂಹಪಾಲು ಯಾರ್ದಿದೆ ಅಂತಾನೂ ನಿಮ್ಗೆ ಗೊತ್ತಾಗಿರುತ್ತೆ. ಇನ್ನು ಈ ರೇಪ್ಗಳನ್ನ ಹೇಗೆ ತಡೆಯೋದು ಅಂತ ಕೇಳಿದ್ರೆ ಕೆಲವ್ರು ಹೇಳ್ತಾರೆ ರೇಪಿಸ್ಟ್ಗಳಿಗೆ ಶಿಕ್ಷೆ ಜಾಸ್ತಿ ಮಾಡಬೇಕು, ಅವ್ರನ್ನ ಪಬ್ಲಿಕ್ಕಲ್ಲಿ ಹ್ಯಾಂಗ್ ಮಾಡಬೇಕು ಅಂತ. ಹೌದು, ಅವ್ರಿಗೆ ಶಿಕ್ಷೆ ಆಗಬೇಕು. ಆದರೆ ಕೇವಲ ಶಿಕ್ಷೆ ಜಾಸ್ತಿ ಮಾಡೋದೇ ಇದಕ್ಕೆ ಪರಿಹಾರನ ಅಂತ ಕೇಳಿದ್ರೆ ಇಲ್ಲ. ಪ್ರತಿಯೊಬ್ಬ ಕ್ರಿಮಿನಲ್ ತಲೆಯಲ್ಲಿ ಎರಡು ರೀತಿಯ ಯೋಚನೆಗಳಿರ್ತವೆ. ಮೊದಲನೇದಾಗಿ ರೇಪ್ ಮಾಡಿದ್ರೆ ಪನಿಷ್ಮೆಂಟ್ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅನ್ನೋದು, ಎರಡನೇದು ಸಿಕ್ಕಾಕೊಳ್ಳೋ ಸಾಧ್ಯತೆ ಎಷ್ಟಿದೆ ಅಂತ. ನಾವು ಕೇವಲ ಪನಿಷ್ಮೆಂಟ್ ಮೇಲೆ ಫೋಕಸ್ ಮಾಡ್ತೀವಿ, ಆದರೆ ಪ್ರಾಬಬಿಲಿಟಿನೂ ಮುಖ್ಯ ಆಗುತ್ತೆ. ಡ್ಯಾನಿಯಲ್ ನ್ಯಾಗಿನ್ ಅನ್ನೋರು ಹೇಳ್ತಾರೆ, ಕ್ರೈಮ್ ಕಡಿಮೆ ಮಾಡೋ ಸುಲಭ ವಿಧಾನ ಏನಪ್ಪ ಅಂದರೆ ಅವರು ಸಿಕ್ಕಾಕೊಳ್ಳೋ ಪ್ರಾಬಬಿಲಿಟಿನ ಜಾಸ್ತಿ ಮಾಡೋದು ಅಂತ. ಕೇವಲ ಪನಿಷ್ಮೆಂಟ್ ಜಾಸ್ತಿ ಮಾಡ್ತಾ ಹೋದರೆ ರೇಪಿಸ್ಟ್ಗಳು ಸಂತ್ರಸ್ತೆನ ಜೀವಂತವಾಗಿ ಬಿಡೋ ಸಾಧ್ಯತೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಿದ್ರೆ ಇದಕ್ಕೇನು ಸೊಲ್ಯೂಷನ್? ನಾವು ಯುವಕ ಮತ್ತು ಯುವತಿಯರಿಗೆ ಸರಿಯಾದ ಸಂಸ್ಕಾರ, ಜೀವನ ಮೌಲ್ಯ, ನಮ್ಮ ಸಂಸ್ಕೃತಿ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು. ಆಗ ಅವರಿಗೆ ಸ್ತ್ರೀಯರ ಮೇಲೆ ಗೌರವ ಜಾಸ್ತಿ ಆಗುತ್ತೆ, ಸ್ತ್ರೀಯ ಮಹತ್ವ ಏನು ಅನ್ನೋದು ತಿಳಿಯುತ್ತೆ. ಆವಾಗ ಆಟೋಮೆಟಿಕಲಿ ರೇಪ್ ಕೇಸ್ಗಳು ಕಡಿಮೆ ಆಗ್ತವೆ.